ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಹುರಿಯಾಳು ಸರಿಸುಮಾರು 30 ವರ್ಷಗಳಿಂದ ಕಾಂಗ್ರೆಸ್ನಲ್ಲಿ ಸಕ್ರಿಯವಾಗಿ ನಾಯಕತ್ವ ವಹಿಸಿ ಅವರ ಒಂದು ನಾಯಕತ್ವದ ಅಡಿಯಲ್ಲಿ ಅನೇಕ ಸಂಘಟನೆಗಳು, ಸಂಘ ಸಂಸ್ಥೆಗಳು ಕೆಲಸ ಮಾಡೋದ್ರ ಜೊತೆಗೆ ಹಲವಾರು ಚುನಾವಣೆಗಳನ್ನ ಅವರು ಸಕ್ರಿಯವಾಗಿ ಭಾಗವಹಿಸಿ ಕಾಂಗ್ರೆಸ್ನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರವಾಗಿ ಅತಿ ಹೆಚ್ಚು ಕೆಲಸ ಮಾಡ್ತಕ್ಕಂಥ ರಾಮಚಂದ್ರನವರು ಅವರಿಗೆ ಈ ಸಮಯದಲ್ಲಿ ಸ್ವಾಗತ ಕೋರ್ತಾ, ಹಾಗೆ ಜೊತೆಯಾಗಿ
ರಾಮಚಂದ್ರ ರೆಡ್ಡಿ
ನಿವೃತ್ತ ಸರ್ಕಾರಿ ಅಧಿಕಾರಿ ರಾಮಚಂದ್ರ ರೆಡ್ಡಿ ಅವರು,
ರಾಮಚಂದ್ರ ರೆಡ್ಡಿ,
ರಾಮಚಂದ್ರ ರೆಡ್ಡಿ, ಹಾಗೆ
ಹುಲ್ಬಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ರಂಗನಾಥಣ್ಣ.
ಹಾಗೆ ಬಂಗಾರಪೇಟೆ ತಾಲೂಕು ಹುಲಿಬಲ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದಂಥ
ಮಾಜಿ ಉಪಾಧ್ಯಕ್ಷ.
ರಂಗನಾಥಣ್ಣ. ರಂಗನಾಥಣ್ಣ.
ರಂಗನಾಥ್ ಅಣ್ಣವರು, ಅವ್ರಿಗೂ ಕೂಡ ಈ ಸಮಯದಲ್ಲಿ ಸ್ವಾಗತ ಬಯಸ್ತಾರೆ.
ಉಪಾಧ್ಯಕ್ಷರೆಲ್ಲಪ್ಪ.
ಹಾಗೆ ಮತ್ತೊಬ್ಬ ಮುಖಂಡರು ಯಲ್ಲಪ್ಪನವರಿಗೆ ಈ ಸಮಯದಲ್ಲಿ ಸ್ವಾಗತ ಕೋರ್ತಾ, ಹೆಚ್ಚಿನದಾಗಿ ಇಡೀ ರಾಜ್ಯದಲ್ಲಿ ಒಂದು ಉತ್ತಮವಾದಂಥ ಸ್ಥಾನ ಪಡೆದಿರ್ತಕ್ಕಂಥ, ಪ್ರಶಸ್ತಿಗೆ ಭಾಜನರಾದಂಥ ಕೋಲಾರ ಜಿಲ್ಲಾ ನನ್ನ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಬಯಸ್ತಾ, ಈಗಾಗಲೇ ನಾನು ಆಗಲೇ ಹೇಳಿದಂಗೆ ಕಾಂಗ್ರೆಸ್ನಲ್ಲಿ ಅವರೊಬ್ಬರು ಪ್ರಭಾವಿ ಮುಖಂಡರಾಗಿ, ಹಾಗೆ ಜಿಲ್ಲಾ ಮಟ್ಟದಲ್ಲಿ ಅವರದೇ ಆದಂಥ ಒಂದು ಕಾಂಗ್ರೆಸ್ನಲ್ಲಿ ವರ್ಚಸ್ಸು ಬೆಳೆಸಿಕೊಂಡರು. ತದನಂತರ KH ಮುನಿಯಪ್ಪನವರು ಇಲ್ಲಿ ಸೋಲುಂಡಾಗ ಅವರು ಮತ್ತೊಮ್ಮೆ ದೇವನಹಳ್ಳಿಯಲ್ಲಿ ಶಾಸಕರಾಗಿ ಹೊರಟಂಥ ಸಂದರ್ಭದಲ್ಲಿ ಸನ್ಮಾನ್ಯ ರಾಮಚಂದ್ರನವರಿಗೆ ಇಲ್ಲಿನ ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ನಾಯಕರುಗಳು, ಈಗಿರ್ತಕ್ಕಂಥ ಹಾಲಿ ಶಾಸಕರು ಅವರನ್ನು ಸರಿಯಾದ ರೀತಿಯಲ್ಲಿ ಗೌರವಯುತವಾಗಿ ನಡೆಸ್ಕೊಳ್ಳದೆ ಅವರ ಒಂದು ಸ್ವಾಭಿಮಾನಕ್ಕೆ ಮತ್ತು ಅವರ ಒಂದು ವಿಚಾರಧಾರೆಗೆ ಧಕ್ಕೆ ಉಂಟಾದಂಥ ಸಂದರ್ಭದಲ್ಲಿ JDSನ ಸನ್ಮಾನ್ಯ ದೇವೇಗೌಡರ ಪ್ರಧಾನಮಂತ್ರಿ ಆದಂಥ ಆಡಳಿತಾವಧಿಯಲ್ಲಿ ಅವರ ಒಂದು ಕೆಲಸ ಕಾರ್ಯಗಳು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣವರು ಅವರ ಅಧಿಕಾರಾವಧಿಯಲ್ಲಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮೆಚ್ಚಿ, ಅವರ ಜಾತ್ಯತೀತ ಜನತಾದಳದ ತತ್ವ ಸಿದ್ಧಾಂತವನ್ನು ಮೆಚ್ಚಿ JDS ಪಕ್ಷವನ್ನು ಅವರು ಬೆಂಬಲಿಸಬೇಕು. ಅದರ ಮೂಲಕ ರಾಜ್ಯದಲ್ಲಿ ಅತ್ಯುತ್ತಮವಾದ ಗೌರವಯುತವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ, ಎಲ್ಲ ಜಾತಿ ವರ್ಗಗಳನ್ನು ಒಗ್ಗಟ್ಟಾಗಿ ತಗೊಂಡೋಗ್ಲಿಕ್ಕೆ ಸೂಕ್ತವಾದಂಥ ಒಂದು ಪಕ್ಷ, ಅದಕ್ಕೆ ನಾವು ಅವ್ರ ಜೊತೆ ನಾವು ಇರಬೇಕು. ಅದರ ಮೂಲಕ ಪಕ್ಷದ ಬೆಳವಣಿಗೆ ಜೊತೆಗೆ ನಾವು ಕೂಡ ಸಮಾಜದಲ್ಲಿ ಸೇವೆ ಮಾಡಲಿಕ್ಕೆ ಅವಕಾಶ ಆಗುತ್ತೆ ಅಂತೇಳಿ ಅವರು JDS ಪಕ್ಷ, ಜಾತ್ಯತೀತ ಜನತಾದಳ ಪಕ್ಷನ ಮೆಚ್ಚಿ ಇವತ್ತು ದಿವಸ ನಿನ್ನೆ ಸನ್ಮಾನ್ಯ ಕುಮಾರಸ್ವಾಮಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಅವರ ಮುಂದಾಳತ್ವದಲ್ಲಿ ಈ ಸಮಯದಲ್ಲಿ ಸೇರ್ಪಡೆಯಾಗಿದ್ದಾರೆ. ಮುಂದುವರೆದು ಈ ಸಮಯದಲ್ಲಿ ನಿಮ್ಮನ್ನೆಲ್ಲ ಕುರಿತು, ಮಾಧ್ಯಮದವರ ಕುರಿತು, ಜನತೆಯ ಕುರಿತು, ಕೋಲಾರ ಜನತೆಯ ಕುರಿತು ಅವರ ಒಂದು ಭಾವನೆಗಳನ್ನು ಹಂಚಿಕೊಳ್ಳಕ್ಕೆ ಬಂದಂಥ ರಾಮಚಂದ್ರನಿಗೆ ಮತ್ತೊಮ್ಮೆ ಸ್ವಾಗತ ಬಯಸ್ತಾ, ನಿಮ್ಮೆಲ್ಲರ ಮಾಧ್ಯಮದ ಮೂಲಕ ನಮ್ಮ JDS ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು, ಎಲ್ಲ ಪದಾಧಿಕಾರಿಗಳಿಗೆ ಈ ಮೂಲಕ ಅವರ ಪರವಾಗಿ ಸನ್ಮಾನ್ಯ ರಾಮಚಂದ್ರನ JDS ಪಕ್ಷಕ್ಕೆ ಈ ಮೂಲಕ ಸ್ವಾಗತ ಬಯಸ್ತಾ ಇದ್ದೀವಿ. ಸುಸ್ವಾಗತ ರಾಮಚಂದ್ರ. ಈಗ ರಾಮಚಂದ್ರನವರು ಮಾಧ್ಯಮದ ಮಿತ್ರರನ್ನ ಕುರಿತು, ಪಕ್ಷದ ಕುರಿತಾಗಿ ಮತ್ತೆ ಕಾಂಗ್ರೆಸ್ ಪಕ್ಷದಲ್ಲಿ ಆದಂಥ ಒಂದು ಅವರಿಗೆ ಆದಂಥ ಒಂದು ನೋವು ಮತ್ತು ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾರೆ.